ಆಗಮಿಸಿರ್ತಕ್ಕಂಥ ಎಲ್ಲ ಕುಲ ಬಾಂಧವರೇ, ಹಿರಿಯರೇ, ಕಿರಿಯರೇ, ಮತ್ತೆ ಯುವಕ ಮುಖಂಡರಾದಂತ ಕೆಲವರು ದುಡಿಸಿದ್ದಾರೆ. ಇದಕ್ಕೆ ಎಲ್ಲರಿಗೂ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈ ದಿವಸ ನಾವು ಇಲ್ಲಿ ಸೇರಿರುವ ಬಗ್ಗೆ ಒಂದೆರಡು ಮಾತನಾಡೋದಕ್ಕೋಸ್ಕರ ನನಗೆ ತಿಳಿಸಿದ್ದಾರೆ. ಅದಕ್ಕೋಸ್ಕರ ನಾನು ಎರಡೇ ಎರಡು ನಿಮಿಷ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸಮಯಾವಕಾಶ ಕಡಿಮೆ ಇರೋದ್ರಿಂದ ಸಣ್ಣದಾಗಿ ಮಾತಾಡ್ತೀನಿ. ನಮ್ಮ ಸಂಘ ಈ ತಾಲೂಕಿನಲ್ಲಿ 40 ವರ್ಷಗಳಾಗಿದೆ ರಿಜಿಸ್ಟ್ರೇಷನ್ ಆಗಿ. ನಾನು ಈ ಮುಳಬಾಗಿಲು ತಾಲೂಕಿಗೆ 1985ರಲ್ಲಿ ಬಂದಾಗ ಆವಾಗ ರಿಜಿಸ್ಟ್ರೇಷನ್ ಮಾಡಿಸಿ ವೆಂಕಟರಮಣಪ್ಪ ಅನ್ನೋರು ನಮ್ಮನ್ನೆಲ್ಲ ಸೇರಿಸಿ ಸಂಘವನ್ನ ವೃದ್ಧಿ ಮಾಡೋಣ ಅಂತ ಹೇಳ್ಬಿಟ್ಟು ಅನೇಕ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಕೆಲಸಗಳು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ರು. ಆಗ್ಲಿಂದ ಈಗಿನವರೆಗೆ ಕುಂಠಿತವಾಗಿದೆ. ನಮ್ಮ ಮೊನ್ನೆ 5ನೇ ವರ್ಷದಲ್ಲಿ ನಾವೊಂದು ಸಭೆ ಸೇರಿ ಕೆಲವು ವ್ಯಕ್ತಿಗಳನ್ನ ಆಯ್ಕೆ ಮಾಡಿದ್ವಿ. ಆಯ್ಕೆ ಮಾಡಿ ಅವ್ರೇನ್ ಮಾಡಿದ್ರು, ಸಂಘವನ್ನ ಉದ್ಧಾರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಭಾರಿ ಆಸೆ ಇತ್ತು ನಮ್ಗೆ. ಹೆಂಗ್ಸು ಕೆಲಸ ಮಾಡ್ತಾರೆ, ನಾವು ಅಭಿವೃದ್ಧಿ ಆಗ್ತೀವಿ, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಶಿಕ್ಷಣ ಇಲಾಖೆಯಲ್ಲಿ ಓದುತ್ತಾ ಇರುವ ಸಣ್ಣ ಮಕ್ಕಳಿಗೆ ಏನಾದ್ರೂ ಸಹಾಯ ಆಗತ್ತೆ, ಅವರು ಮುಂದೆ ಹೋಗೋದಕ್ಕೆ ಅವಕಾಶಗಳು ಮಾಡಿಕೊಡ್ತಾರೆ. ಮತ್ತೆ ಬಡ ಕುಟುಂಬದವರಿದ್ದಾರೆ, ಅವರಿಗೆ ಸೀಮೆ ಹಸುನಂತೆ ಗಾಡಿಗಳು, ಆಳು ಮುಳು ಅಂತ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನೆಲ್ಲ ಒದಗಿಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೆಲವರನ್ನ ಆಯ್ಕೆ ಮಾಡಿದ್ವಿ. ಆದ್ರೆ 5 ವರ್ಷದಿಂದ ಒಂದು ಮೀಟಿಂಗ್ ಕರೆದಿಲ್ಲ. ನಾವು ಅದಕ್ಕೋಸ್ಕರ ಕುಂಠಿತವಾಗಿದೆ, ನಮ್ಮ ಜನ ಉದ್ಧಾರ ಆಗುವುದಿಲ್ಲ, ಇದನ್ನೇನೇ ಮಾಡಿ ಸ್ವಲ್ಪ ಮುಂದುವರಿಸಬೇಕು, ಈ ಜನಾಂಗವನ್ನ ಮುಂದೆ ತರಬೇಕು ಎಂಬ ಉದ್ದೇಶದಿಂದ ನಾವು ಈ ಸಭೆಯನ್ನ ಏರ್ಪಾಟ್ ಮಾಡಿದ್ದೀವಿ. ಇದಕ್ಕೆ ಮೊದಲು 4 ಸಭೆಗಳು ಮಾಡಿ ಇರ್ತಕ್ಕಂಥ ಅಧಿಕಾರಿಗಳನ್ನ, ಅಧ್ಯಕ್ಷರು, ಕಾರ್ಯದರ್ಶಿ, ಉಳಿದ ಅಧಿಕಾರಿಗಳನ್ನೆಲ್ಲ ಕರೆಸಿದ್ದೀವಿ. ಖಜಾಂಚಿ ಅವ್ರನ್ನ, ಮೆಂಬರ್ಸ್ ಎಲ್ಲನ್ನ ಕರೆಸಿದ್ರೆ ಬರ್ಲಿಲ್ಲ. ಆಮೇಲೆ ಬಂದ್ರು, ಒಂದ್ ದಿವಸ ಬಂದು ಮುಂದಿನ ವಾರದಲ್ಲಿ ನಾನು ಎಲ್ಲರೂ ನಾವು ರಾಜೀನಾಮೆ ಕೊಡ್ತೀವಿ, ನೀವು ಬೇರೆ ಸಂಘ ಮಾಡಿ, ಬೇರೆಯವ್ರನ್ನ ಆಯ್ಕೆ ಮಾಡಿ ಅಂದ್ರು. ಆದ್ರೆ ಮತ್ತೆ ಬರ್ಲಿಲ್ಲ, ಕೊಡ್ಲಿಲ್ಲ. ಅದರಿಂದ ನಮ್ಮ ಸಂಘ ಕುಂಠಿತವಾಗಿದೆ. ಏನೇ ಆಗ್ಲಿ ಕಾರ್ಯರೂಪ ಏನು ಮಾಡಿಲ್ಲ. ಅದರಿಂದ ನಾವು ಎಚ್ಚೆತ್ತುಕೊಂಡು ಈಗ ಹೊಸದಾಗಿ ಆಯ್ಕೆ ಮಾಡಿ ಅಧ್ಯಕ್ಷರನ್ನ, ಕಾರ್ಯಕಾರಿ ಸಮಿತಿಯನ್ನ ಆಯ್ಕೆ ಮಾಡಿ ಮುಂದೆ ಆ ಬರ್ತಕ್ಕಂಥ ಸರ್ಕಾರದ ಸೌಲಭ್ಯಗಳು, ಅದರ ಜೊತೆಗೆ ಗ್ರಾಮಗಳಲ್ಲಿ ನಮಗೆ ಆಗಿರ್ತಕ್ಕಂಥ ತೊಂದರೆಗಳು, ಆಳು ಮೂಳು ಏನೇನು ಇರುತ್ತೆ ಎಲ್ಲವನ್ನು ಕೂಡ ಸಂಘದವರು ಸರಿಪಡಿಸಬೇಕು ಅಂತ ಹೇಳ್ಬಿಟ್ಟು ನಾವು ಈ ಈ ವೇದಿಕೆಯನ್ನ ನಾವು ಏರ್ಪಾಟ್ ಮಾಡಿದ್ದೀವಿ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಬಂದಿದ್ದೀರಿ. ಪೂರ್ತಿಯಾಗಿ ವಿಷಯಗಳು ಏನು ಅಂತ ತಿಳ್ಕೊಂಡು ಇಲ್ಲಿ ಹೊಸದವರನ್ನ ಆಯ್ಕೆ ಮಾಡಿ ಮುಂದೆ ಸರ್ಕಾರ ಆದೇಶಗಳ ಪ್ರಕಾರ ಏನೇನು ನಮಗೆ ಸೌಲಭ್ಯಗಳು ಸಿಗುತ್ತೆ ಎಲ್ಲವನ್ನು ಕೂಡ ನಮಗೆ ದೊರಕಿಸಿಕೊಡ್ತಕ್ಕಂತ ಒಂದು ಕಮಿಟಿಯನ್ನ ಮಾಡಿ ನಾವು ಮುಂದುವರಿಸೋಣ ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಸಭೆಗೆ ನಾವು ಭಾರಿ ಕಷ್ಟಪಟ್ಟಿರ್ತಕ್ಕಂಥವ್ರಿಗೆಲ್ಲರಿಗೂ ನಾನು ಆಭಾರಿಯಾಗಿದ್ದೀನಿ. ಯಾಕೆಂತಂದ್ರೆ ಒಂದು ವಾರದಿಂದ ಕೆಲವರು ಕೆಲಸ ಕಾರ್ಯಗಳನ್ನೆಲ್ಲ ಬದಿಗೊಟ್ಟಿ ಈ ಕಾರ್ಯಕ್ರಮವನ್ನು ನಾವು ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಹಳ್ಳಿಗೂ ತಿರುಗಾಡಿ ಜನನ ಸೇರಿಸಿ ಅವರಿಗೆ ಅವೇರ್ನೆಸ್ ಕೊಡಬೇಕು. ಇಲ್ಲಿ ಆಗಿರ್ತಕ್ಕಂಥದ್ದು ಸೌಲಭ್ಯಗಳು ಯಾರಿಗೆ ದೊರೀಬೇಕು ಅವ್ರಿಗೆ ದೊರೆದಿಲ್ಲ, ಬೇರೆಯವರಿಗೆಲ್ಲ ಮಾಡ್ಕೊಂಡು ಎಲ್ಲಿ ಅಲ್ಲೇ ಲಪ್ಟಾಯಿಸ್ಬಿಟ್ಟಿದ್ದಾರೆ. ಅಂತವೆಲ್ಲ ನಮ್ಮ ಕಣ್ಣಿಗೆ ಬಿದ್ದಿದ್ದಾವೆ, ನಮ್ಮ ಕಿವಿಗೂ ಬಿದ್ದಿದ್ದಾವೆ. ನಮ್ಮ ಜನಾಂಗ ಆ ತರ ಮಾಡಿದ್ದಾರೆ ಕೆಲವು. ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲರೂ ಕೂಡ ಸಹಕಾರ ಮಾಡಿ ಮುಂದೆ ನಾವು ಇದಕ್ಕೋಸ್ಕರ ನಾವು ದುಡಿದು ನಾವೊಂದು ಆಫೀಸು ಓಪನ್ ಮಾಡ್ತೀವಿ. ಅದರಲ್ಲಿ ಯಾವ್ದು ಅಪ್ಲಿಕೇಶನ್ಸ್ ಹಾಕ್ಬೇಕು, ಯಾವ್ದು ಬಂದಿದೆ ಸರ್ಕಾರದಿಂದ, ಯಾವ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಯಾವ ಬಡವಗೆ ಸಹಾಯ ಆಗುತ್ತೆ ಅನ್ನೋದನ್ನೆಲ್ಲ ಇಲ್ಲೇ ಮಾಡ್ಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿಕೊಂಡು ಈ ಜಾಗೃತಿ ಸಭೆಯನ್ನ ಕರೆದಿದ್ದೀವಿ. ಈ ಜಾಗೃತಿ ಸಭೆಗೆ ತಾವೆಲ್ಲರೂ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಲ್ಲಿ ವ್ಯಕ್ತಪಡಿಸಬಹುದು. ಇಲ್ಲಿ ಹೊಸ ಒಂದು ನಿರ್ಣಯಗಳನ್ನು ನಾವು ಇಲ್ಲಿ ಕೈಗೊಳ್ಳಬೇಕಾಗಿದೆ. ಹೊಸ ಹೊಸ ಒಂದು ಏನ್ ನಮ್ಮ ಜನಾಂಗದ ಒಂದು ಆಗು ಹೋಗುಗಳನ್ನು ಇಲ್ಲಿ ಚರ್ಚೆ ಮಾಡಕ್ಕೆ ಇಲ್ಲಿ ಬಂದಿದ್ದೀವಿ. ಅದರಿಂದ ದಯವಿಟ್ಟು ನಿಮ್ದು ಎಷ್ಟೇ ಒಂದು ಅವಮಾನ ಬೇಡಾಗಿಲ್ಲ, ಒಂದು ಬೇಜಾರಿಲ್ಲ, ಆದ್ರೆ ಇಲ್ಲಿ ನೀವು ಬಾಯಿ ಬಿಚ್ಚಿ ಮಾತಾಡ್ತಾನೆ ಇಲ್ಲಿ ನಿಮ್ಮ ಒಂದು ವಿವೇಚನೆ ಬಿಡ್ತಾ ಇದೀವಿ. ನಾವೇ ನಿರ್ಧಾರ ಕೈಗೊಳ್ತಾ ಇಲ್ಲ, ನೀವು ನಿರ್ಧಾರ ಮಾಡಿ, ನೀವು ನಿರ್ಧಾರ ಮಾಡ್ಬೇಕು, ಯೋಚನೆ ಮಾಡಿ. ನಾಳಿನ ಭವಿಷ್ಯತ್ತು ಚೆನ್ನಾಗಿರ್ಬೇಕಾದ್ರೆ ಆ ಒಂದು ನಾಯಕ ಹೇಗಿರ್ಬೇಕು, ಎಲ್ಲರನ್ನು ಮುಂದೆ ತರಬೇಕು. ತಾನು ತನ್ನ ಸ್ವಾರ್ಥ, ತಾನು ಬೆಳೆಯೋದು, ತನ್ನ ಮಕ್ಕಳು ಬೆಳೆಯೋದು, ತಾನು ಉದ್ಧಾರ ಆಗೋದಲ್ಲ, ತನ್ನ ಸಮಾಜವನ್ನು ಮುಂದೆ ತರುವಂತವನು ಬೇಕು ನಮ್ಗೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಅಂತ ನಾಯಕರು ಕೊರತೆ ಇದೆ. ಅಂತ ನಾಯಕರನ್ನು ಇವತ್ತು ಆರಿಸುವಂತ ಒಂದು ಕಾರ್ಯ ಇಲ್ಲಿ ಆಗ್ಬೇಕಾಗಿದೆ. ದಯವಿಟ್ಟು ನೀವು ಮನಸ್ಸು ಬಿಚ್ಚಿ ಮಾತಾಡಿ, ಮಾತಾಡಿ. ಮಾತಾಡಿಲ್ಲ ಅಂದ್ರೆ ಹೀಗೆ ಇರತ್ತೆ, ಹೀಗೆ ಇರತ್ತೆ. ಇವತ್ತು ನೋಡಿ, ಸರ್ಕಾರ ಕುರುಬ ಜನಾಂಗ ನಮ್ಮ ಜಾತಿಗೆ ಸೇರಿಸ್ತಾ ಇದೆ. ಕುರುಬ ಜನಾಂಗ ನಮ್ಮ ಪಾಪ್ಯುಲೇಷನ್ ಎಷ್ಟಿದೆ, ಅವ್ರ ಪಾಪ್ಯುಲೇಷನ್ ಎಷ್ಟಿದೆ ಯೋಚನೆ ಮಾಡಿ. ಅವ್ರೇನಾದ್ರೂ ಸೇರ್ಪಡೆ ಆಯ್ತು, ನಮ್ಮ ಒಂದು ಜನಾಂಗ ಒಂದು ಚಿಪ್ಪೆ ಎತ್ಕೊಂಡು ಹೋಗ್ಬೇಕು. ಚಿಪ್ಪೆ ಎತ್ಕೊಳ್ಳೋದಲ್ಲ, ಧೂಳಿ ಪಟ್ಟಾಕ್ತಿವಿ.
ನಮ್ಮ ಸರ್ಕಾರದವರು ಸೌಲಭ್ಯಗಳು ಒಂದೇ ಒಂದು ಪಡ್ಕೊಳಕ್ಕಾಗಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಾನು ಇವತ್ತು ಜಾಬಲ್ಲಿ ಇದ್ದೀನಿ ಅಂದ್ರೆ ನಮ್ಮ ಜನಾಂಗದ ಒಂದು ರಿಸರ್ವೇಶನ್ ಇಂದ. ಅದೇ ರಿಸರ್ವೇಶನ್ ಇಲ್ಲ ಅಂದ್ರೆ ನಮ್ ಜಾಬ್ ಆಗ್ತಾ ಇರ್ಲಿಲ್ಲ. ಇಂಥ ಎಷ್ಟೋ ನಿದರ್ಶನಗಳಿದಾವೆ. ದಯವಿಟ್ಟು ಯೋಚನೆ ಮಾಡಿ, ಯೋಚನೆ ಮಾಡಿ. ದಯವಿಟ್ಟು ತಮ್ಮ ಹಿರಿಯರಿದ್ದೀರಿ, ಕಿರಿಯರಿದ್ದೀರಿ, ತಾವು ಮಾತಾಡ್ಬೇಕು. ಇವತ್ತು ಏನು ನಿಮ್ಮ ಅನಿಸಿಕೆಯನ್ನು ಹೇಳ್ಬೇಕಾಗಿ ಕೇಳ್ಕೊತಾ ಇದ್ವಿ. ಯಾರಾದ್ರೂ ಮಾತಾಡಬಹುದು ದಯಮಾಡಿ. ನೆಕ್ಸ್ಟ್ ನಮ್ಮ ಅಧ್ಯಕ್ಷರು.